ಸ್ನೇಹಿತರೆ, ಬಾಹುಬಲಿ ಸಿನಿಮಾದ ಕತೆ ಗೊತ್ತು. ಇದರಲ್ಲಿ ಬಾಹುಬಲಿಯ ಸಹೋದರ ಬಳ್ಳಾಲ ದೇವ ತನ್ನ ಸೋದರನ ಆಸ್ತಿ ಅಧಿಕಾರ ಕಸಿದುಕೊಂಡು ಅವನ ಸಂಸಾರಕ್ಕೆ ಅನ್ಯಾಯ ಮಾಡುತ್ತಾನೆ. ಕೊನೆಯಲ್ಲಿ ಬಾಹುಬಲಿಯ ಮಗ ತನಗೆ ಮೋಸ ಮಾಡಿದ ಬಳ್ಳಾಲ ದೇವನ ಜೊತೆ ಹೋರಾಟ ನಡೆಸಿ ತಂದೆಯ ಗದ್ದುಗೆ ಉಳಿಸಿಕೊಳ್ಳುತ್ತಾನೆ. ಇದು ಸಿನಿಮಾ ಕತೆ, ಕಾಲ್ಪನಿಕ ಕತೆ. ನೀವೆಲ್ಲ ಈ ಸಿನಿಮಾ ನೋಡಿ ಎಂಜಾಯ್ ಮಾಡಿದ್ದೀರಿ. ಆದರೆ ನಮ್ಮಲ್ಲಿ ನಿಜವಾದ ಬಾಹುಬಲಿಯ ಅಸಲಿ ಕತೆ ಬೇರೆನೇ ಇದೆ. ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರನ ವಿಗ್ರಹವನ್ನ ನೀವು ನೋಡಿರಬಹುದು. ಈ ಮೂರ್ತಿಯನ್ನ ಬಾಹುಬಲಿ ಅಂತ ಕರೀತಾರೆ. ಭರತ ಬಾಹುಬಲಿಯರ ಕತೆ ರೋಚಕವಾಗಿದೆ. ಗೊಮ್ಮಟೇಶ್ವರನ ಆ ನಗ್ನ ವಿಗ್ರಹದ ಹಿಂದೆ ಇರುವ ನಿಜವಾದ ಚರಿತ್ರೆ ಬಹುಶಃ ಅನೇಕರಿಗೆ ತಿಳಿದಿರಲಾರದು. ಆದಿಕವಿ ಎನಿಸಿಕೊಂಡಿದ್ದ ಪಂಪ ತನ್ನ ಆದಿಪುರಾಣದಲ್ಲಿ ಇವರ ಬಗ್ಗೆ ತುಂಬಾ ಸೊಗಸಾಗಿ ಬರೆದಿದ್ದಾರೆ. ಇವರ ಆದಿಪುರಾಣ ಎಂಬ ಕಾವ್ಯವು ಚಂಪು ಶೈಲಿಯಲ್ಲಿದೆ. ಕನ್ನಡ ಜಾನಪದ ಸಾಹಿತ್ಯದಲ್ಲಿ ಚಂಪು ಕಾವ್ಯ ಅಂದರೆ ನಾಲ್ಕು ಸಾಲಿನ ಕಂದ ಪದ್ಯ ಎಂದರ್ಥ. ಗೊಮ್ಮಟೇಶ್ವರನ ಮೂರ್ತಿಯ ಹಿಂದಿರುವ ಕತೆ ಏನು? ಅವನು ಯಾಕೆ ಅಲ್ಲಿ ದಿಗಂಬರನಾಗಿ ನಿಂತ? ಇವತ್ತಿಗೂ ಸಹ ಜೈನರು ಹಾಗೂ ಇತರರು ಈ ಮೂರ್ತಿಯನ್ನ ಆರಾಧಿಸಲು ಕಾರಣವೇನು? ಈ ವಿಗ್ರಹಕ್ಕೆ ಇವತ್ತು ಇಷ್ಟು ಮಹತ್ವದ ಸ್ಥಾನ ಇರಲು ಏನು ಕಾರಣ ಎಂಬ ವಸ್ತುತ ಈ ಕಥಾಭಾಗವನ್ನ ಪಂಪ ಬರೆದ ಆದಿಪುರಾಣದ ತಪಶ್ಚರಣ ನಿಶ್ಚಯ ಮನಾನಾದಂ ಎಂಬ ಕಾವ್ಯ ಭಾಗದಿಂದ ಆರಿಸಲಾಗಿದೆ. ಭರತ ಬಾಹುಬಲಿಯರ ಈ ಕಥೆಯ ಹಿನ್ನೆಲೆ ನೋಡೋದಾದ್ರೆ, ಅನೇಕ ವರ್ಷಗಳ ಹಿಂದೆ ಆದಿನಾಥ ಎಂಬ ರಾಜ ಈ ದೇಶವನ್ನ ಆಳುತ್ತಾ ಇದ್ದ. ಆತನಿಗಿದ್ದ ಮಕ್ಕಳೇ ಭರತ ಹಾಗೂ ಬಾಹುಬಲಿ. ಇವರಲ್ಲದೆ ಇನ್ನೂ ಅನೇಕ ಜನ ಮಕ್ಕಳು ಅವನಿಗಿದ್ದರು. ತನ್ನ ಆಳ್ವಿಕೆಯ ಸಮಯದಲ್ಲೇ ಒಂದು ದಿನ ಕಾರಣಾಂತರದಿಂದ ಆ ದಿನ ಆತನಿಗೆ ಜ್ಞಾನೋದಯ ಉಂಟಾಗಿ ವೈರಾಗ್ಯದ ಕಡೆ ಮನಸ್ಸು ಸೆಳೆಯುತ್ತದೆ. ಹಾಗಾಗಿ ಆತ ಎಲ್ಲರನ್ನ ಬಿಟ್ಟು ಅಧಿಕಾರವನ್ನ ಮಕ್ಕಳಿಗೆ ವಹಿಸಿಕೊಟ್ಟು ತಾನು ಸಾಮ್ರಾಜ್ಯದಿಂದ ದೂರ ಹೋಗುತ್ತಾನೆ. ಈತನನ್ನ ಜೈನ ಸಾಹಿತ್ಯಗಳು ಆದಿನಾಥ, ಜಿನನಾಥ, ವೃಷಭದೇವ, ವೃಷಭನಾಥ ಎಂದು ಮುಂತಾಗಿ ಕರೆದಿವೆ. ಈತನೇ ಜೈನ ಧರ್ಮದ ಮೊದಲ ತೀರ್ಥಂಕರ ಎಂದು ಹೆಸರಾಗಿದ್ದಾನೆ. ಈತ ಹೋದ ಮೇಲೆ ಈತನ ಹಿರಿಮಗನಾದ ಭರತ ಚಕ್ರೇಶ್ವರನಾಗುತ್ತಾನೆ. ಭರತನ ಆಳ್ವಿಕೆ ಎಷ್ಟು ವೈಭವೋಪೇತವಾಗಿತ್ತು ಎಂದು ಕನ್ನಡದ ಕವಿಯಾದ ರತ್ನಾಕರವರ್ಣಿ ಎನ್ನುವ ಕವಿ ತನ್ನ ಭರತೇಶ ವೈಭವ ಕೃತಿಯಲ್ಲಿ ಸೊಗಸಾಗಿ ವಿವರಿಸಿದ್ದಾನೆ. ಭರತನ ಬಳಿ ಒಂದು ಚಕ್ರ ಬಂದಿತ್ತು. ಆ ಚಕ್ರ ಯಾರ ಬಳಿಯೇ ಬರಲಿ, ಅವರು ಇಡೀ ಭೂಮಿಯನ್ನ ದಂಡಯಾತ್ರೆ ಮಾಡಿ ಎಲ್ಲ ರಾಜರನ್ನ ಸೋಲಿಸಿ ಭೂಪತಿ ಎನಿಸಿಕೊಳ್ಳಬೇಕೆಂಬ ನಿಯಮ ಆಗ ಇತ್ತು. ಅದರಂತೆ ಸಾಮರ್ಥ್ಯಶಾಲಿಯಾದ ಭರತನು ತನ್ನ ಆಸ್ಥಾನಿಕರ ಸಲಹೆ ಸೂಚನೆಯಂತೆ ಚಕ್ರದೊಂದಿಗೆ ಭೂಮಂಡಲದ ದಂಡಯಾತ್ರೆ ಹೊರಡುತ್ತಾನೆ. ಚಕ್ರವನ್ನ ಎದುರಿಸುವ ಶಕ್ತಿ ಯಾರಿಗೂ ಇರಲಿಲ್ಲ. ಹೀಗಾಗಿ ಎಲ್ಲರೂ ಅವನಿಗೆ ಶರಣಾಗತರಾದರು. ಚಕ್ರದ ಸಹಿತ ಹೆಮ್ಮೆಯಿಂದ ವಾಪಸ್ ತನ್ನ ಸಾಮ್ರಾಜ್ಯಕ್ಕೆ ಬಂದ ಭರತನಿಗೆ ಒಂದು ಅನಿರೀಕ್ಷಿತ ಅಚ್ಚರಿ ಕಾದಿತ್ತು. ಅವನು ತನ್ನ ಅರಮನೆಯ ಮುಂದೆ ಬಂದ ತಕ್ಷಣವೇ ಚಕ್ರವು ಅವನಿಗೆ ಅಡ್ಡ ನಿಲ್ಲುತ್ತದೆ. ಇದೇಕೆ ಹೀಗೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆಗ ಯಾರೋ ಒಬ್ಬರು, ಹೇ ಭರತನೇ, ನೀನು ಭೂಮಂಡಲದ ಸಮಸ್ತರನ್ನ ಗೆದ್ದಿರಬಹುದು, ಆದರೆ ನಿನಗೆ ಎದುರಾಗಿ ನಿನ್ನ ಸಾಮ್ರಾಜ್ಯದಲ್ಲಿ ನಿನ್ನ ಸಹೋದರರಿದ್ದಾರೆ. ಇವರು ಸಹ ನಿನಗೆ ಪ್ರತಿಸ್ಪರ್ಧಿಗಳೇ. ನೀನು ಇವರನ್ನ ಸಹ ಗೆಲ್ಲದ ಹೊರತು ಚಕ್ರೇಶ್ವರ ಎನಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಶ್ರೇಷ್ಠವಾದ ಪಟ್ಟ ನಿನಗೆ ಸಿಗಬೇಕಾದ್ರೆ, ಎಲ್ಲರೂ ನಿನ್ನನ್ನ ಚಕ್ರೇಶ್ವರ ಎಂದು ಒಪ್ಪಬೇಕಾದ್ರೆ ನೀನು ನಿನ್ನ ಸಹೋದರರನ್ನ ಸಹ ಮಣಿಸಬೇಕು. ಅಲ್ಲಿವರೆಗೂ ಚಕ್ರವು ಮುಂದಕ್ಕೆ ಹೋಗೋದಿಲ್ಲ ಎಂದು ಹೇಳುತ್ತಾರೆ. ಮೊದಲೇ ಗೆದ್ದ ಉತ್ಸಾಹದಲ್ಲಿದ್ದ ಭರತನಿಗೆ ಅವರ ಮಾತು ವೇದ್ಯವೆನಿಸುತ್ತದೆ. ಸರಿ ಅಂತ ತನ್ನ ಎಲ್ಲಾ ಸಹೋದರರನ್ನ ಕರೆದು ಈ ಬಗ್ಗೆ ಸವಾಲು ಹಾಕಿದಾಗ ಯುದ್ಧ ಮಾಡುವ ಯಾವುದೇ ಆಸೆ ಆಕಾಂಕ್ಷೆಯೂ ಇರದಿದ್ದ ಅವರು, ಹೇ ಅಗ್ರಜ, ನಮಗೆ ಇದ್ಯಾವುದರ ಗೊಡವೆಯೂ ಬೇಡ, ನೀನೇ ಚಕ್ರೇಶ್ವರನಾಗಿ ಆಳ್ವಿಕೆ ನಡೆಸು, ನಾವು ನಮ್ಮ ತಂದೆ ಹೋದ ಹಾದಿಯಲ್ಲಿ ಹೋಗುತ್ತೇವೆ ಎಂದು ಅವನಿಗೆ ಶರಣಾಗತರಾಗಿ ಹೊರಡುತ್ತಾರೆ. ಇದರಿಂದ ಭರತನಿಗೆ ಅತೀವ ಹೆಮ್ಮೆ ಉಂಟಾಗುತ್ತದೆ. ಅವರು ಅರಮನೆ ಬಿಟ್ಟು ನಾರುಮುಡಿಯಿಟ್ಟು ಹೊರಗೆ ಹೋಗುವಾಗ ಎಲ್ಲಿಗೂ ಹೋಗಿದ್ದ ಬಾಹುಬಲಿ ಅವರಿಗೆ ತಟ್ಟನೆ ಎದುರಾಗುತ್ತಾನೆ. ಅವನಿಗೆ ಅವರನ್ನ ನೋಡಿ ಆಶ್ಚರ್ಯವಾಗುತ್ತದೆ. ಯಾಕೆ ನೀವೆಲ್ಲ ಹೀಗೆ ಹೊರಟಿದ್ದೀರಿ, ಏನಾಯಿತು ಎಂದು ಕೇಳಿದಾಗ ಅವರು ಅಲ್ಲಿ ನಡೆದ ಎಲ್ಲಾ ಬೆಳವಣಿಗೆಗಳನ್ನ ಅವರಿಗೆ ವಿವರಿಸುತ್ತಾರೆ. ಹಾಗೂ ನೀನು ಸಹ ಭರತನ ಜೊತೆ ವಾದ ಮಾಡಬೇಡ, ಅವನಿಗೆ ವಿಧಾಯ ತಿಳಿಸಿ ಹೊರಟು ಬಂದು ಬಿಡು ಎಂದು ಹೇಳಿ ಅವರು ತಮ್ಮ ದಾರಿಯನ್ನ ನೋಡ್ಕೊಳ್ತಾರೆ. ಆ ಮಾತು ಕೇಳಿ ಬಾಹುಬಲಿ ಸರಿ ಅಂತ ವಾಪಸ್ ಅರಮನೆ ಕಡೆ ಹೆಜ್ಜೆ ಹಾಕ್ತಾನೆ. ಅರಮನೆ ಕಡೆ ನಡೆದು ಬರುವಾಗ ಭರತನ ಮಾತು, ವರ್ತನೆ, ಉದ್ದೇಶ ಇದೆಲ್ಲದರ ಬಗ್ಗೆ ಯೋಚಿಸುತ್ತಾ ಹೋದ ಅವನಿಗೆ ಭರತನ ಮೇಲೆ ಬೇಸರವಾಗುತ್ತದೆ. ಇದರ ಜೊತೆ ಕೋಪವೂ ಬರುತ್ತದೆ. ಅಧಿಕಾರ ಮದದಲ್ಲಿ ಕೇವಲ ತನಗೆ ಜೈಕಾರ ಹಾಕುವ ಜನರ ಮಾತುಗಳಿಗೆ ಬೆಲೆ ಕೊಟ್ಟು ಸಂಬಂಧಗಳನ್ನೇ ತುಚ್ಛವಾಗಿ ಕಂಡು ಅಶಾಶ್ವತವಾದ ಅಧಿಕಾರ ಪಟ್ಟಕ್ಕೆ ಆಸೆ ಪಡುತ್ತಿರುವ ಭರತನಿಗೆ ತಕ್ಕ ಪಾಠ ಕಲಿಸಬೇಕೆಂದು ಬಾಹುಬಲಿ ಅಲ್ಲೇ ನಿರ್ಧರಿಸುತ್ತಾನೆ. ಅವನು ಭರತನ ಮುಂದೆ ಬಂದು ನಿಂತಾಗ ಭರತ ಅವನಿಗೆ, ನೀನು ಸಹ ಶರಣಾಗತನಾಗು, ನನಗೆ ತಲೆಬಾಗಿ ಜೀವ ಉಳಿಸಿಕೋ, ಬೇಕಾದರೆ ಅರಮನೆಯಲ್ಲೇ ಇರಲು ಅವಕಾಶ ಮಾಡಿಕೊಡುತ್ತೇನೆ ಎಂಬ ದರ್ಪದ ಮಾತನ್ನ ಹೇಳುತ್ತಾನೆ. ಆಗ ಬಾಹುಬಲಿಯು ತನ್ನ ತಂದೆಯ ಹೊರತು ಇನ್ನಾರಿಗೂ ತಲೆಬಾಗುವುದಿಲ್ಲವೆಂದು, ತಂದೆಯಿಂದ ತನಗೆ ದೊರೆತ ರಾಜ್ಯವನ್ನ ಕೊಡೋದಿಲ್ಲವೆಂದು, ಇದಕ್ಕಾಗಿ ಯುದ್ಧಕ್ಕೆ ಸಹ ಸಿದ್ಧನೆಂದು ಭರತನಿಗೆ ಹೇಳುತ್ತಾನೆ. ಇದರಿಂದ ಕುಪಿತಗೊಂಡ ಭರತನು ಯುದ್ಧಕ್ಕೆ ಸಿದ್ಧನಾದನು. ಆದರೆ ಇನ್ನೇನು ಎರಡು ಸೈನ್ಯಗಳ ಯುದ್ಧ ಪ್ರಾರಂಭಿಸುವ ಮುಂಚೆ ಮಂತ್ರಿಗಳು ಯೋಚಿಸಿ ಭರತ ಹಾಗೂ ಬಾಹುಬಲಿ ಇಬ್ಬರು ವಜ್ರದೇಹಿಗಳಾಗಿರೋದ್ರಿಂದ ವೃತಃ ಸೈನ್ಯ ನಾಶವಾಗೋದಲ್ಲದೆ ಈ ಇಬ್ಬರಿಗೂ ಏನೂ ಆಗೋದಿಲ್ಲ, ಆದ್ರಿಂದ ಈ ಇಬ್ಬರ ಮಧ್ಯೆಯೂ ದೃಷ್ಟಿಯುದ್ಧ, ಜಲಯುದ್ಧ ಮತ್ತು ಮಲ್ಲಯುದ್ಧ ನಡೆಯಲಿ ಎಂದು ತೀರ್ಮಾನಿಸುತ್ತಾರೆ. ಅದರಂತೆ ಮೊದಲು ದೃಷ್ಟಿಯುದ್ಧ ನಡೆಯುತ್ತದೆ. ದೃಷ್ಟಿಯುದ್ಧ ಅಂದರೆ ಪರಸ್ಪರ ಎದುರು ಬದುರು ಕುಳಿತು ಕಣ್ಣು ಮಿಟುಕಿಸದೆ ಒಬ್ಬರ ಕಣ್ಣೊಬ್ಬರು ನೋಡುತ್ತಾ ಇರುವುದು. ಇದರಲ್ಲಿ ಯಾರು ಮೊದಲು ಕಣ್ಣು ಮುಚ್ಚುತ್ತಾರೋ ಅವರು ಸೋತ ಹಾಗೆ. ಈ ಯುದ್ಧದಲ್ಲಿ ಹೊಡೆಯಲು, ಹಲ್ಲೆ ಮಾಡಲು ಅವಕಾಶ ಇಲ್ಲ. ಕೇವಲ ಕಣ್ಣಿನ ಶಕ್ತಿಯ ಪ್ರದರ್ಶನ ಮಾತ್ರ ಇರುತ್ತದೆ. ಈ ಯುದ್ಧದಲ್ಲಿ ಬಾಹುಬಲಿ ಗೆಲ್ಲುತ್ತಾನೆ. ಎರಡನೆಯದ್ದು ಜಲಯುದ್ಧ. ಜಲಯುದ್ಧ ಅಂದರೆ ನೀರಲ್ಲಿ ನಿಂತು ಒಬ್ಬರಿಗೊಬ್ಬರು ಮುಖಕ್ಕೆ ತಾಗುವಂತೆ ನೀರೆರಚುವುದು. ಯಾರು ಈ ನೀರಿನ ರಭಸಕ್ಕೆ ಮುಖವನ್ನ ಕೆಳ ಮಾಡುತ್ತಾರೋ ಅವರು ಸೋತ ಹಾಗೆ, ಯಾರು ಸ್ಥಿರವಾಗಿ ನೀರಲ್ಲೇ ಇರುತ್ತಾರೋ ಅವರು ಗೆದ್ದ ಹಾಗೆ. ಇದರಲ್ಲೂ ಸಹ ಬಾಹುಬಲಿಯೇ ಗೆದ್ದ. ಇನ್ನು ಕೊನೆಯದ್ದು ಮಲ್ಲಯುದ್ಧ. ಇದು ಅಖಾಡದಲ್ಲಿ ನಿಂತು ಪರಸ್ಪರ ಸ್ಪರ್ಶಿಸಿ ಮಾಡುವ ಯುದ್ಧ. ಇಲ್ಲಿ ಇಬ್ಬರೂ ಸಹ ಸಮಬಲರೇ ಆಗಿದ್ದರು. ಅಖಾಡದಲ್ಲಿ ಇಬ್ಬರು ಮದಿಸಿದ ಮದ ಗಜಗಳ ರೀತಿ ಕುಸ್ತಿ ಮಾಡಿದ್ರು. ಭರತನು ಬಲಶಾಲಿಯೇ ಆದರೂ ಅವನಲ್ಲಿ ಅತಿಯಾದ ಆತ್ಮವಿಶ್ವಾಸ ಹಾಗೂ ಅಹಂಕಾರ ಇದ್ದ ಪರಿಣಾಮ ಅವನು ಬಾಹುಬಲಿಯನ್ನ ಮೀರಿಸಲು ಆಗ್ಲಿಲ್ಲ. ಬಾಹುಬಲಿ ನಯ, ವಿನಯ, ನಿರ್ಮೋಹ ಹಾಗೂ ವಿವೇಕಗಳಿಂದ ಕೂಡಿದ ಸಾತ್ವಿಕ ಸ್ವಭಾವದ ಪುರುಷನಾಗಿದ್ದ. ಹಾಗಂತ ಅವನು ದೈಹಿಕವಾಗಿ ಏನು ದುರ್ಬಲನಾಗಿರಲಿಲ್ಲ. ಮಲ್ಲಯುದ್ಧ ಮಾಡುವಾಗ ಬಾಹುಬಲಿಯ ಕೈ ಮೇಲಾಗಿ ಅವನು ಭರತನನ್ನ ಮೇಲಕ್ಕೆತ್ತಿ ಇನ್ನೇನು ಬಿಸಾಡಬೇಕು ಎನ್ನುವಷ್ಟರಲ್ಲಿ ಅವನಲ್ಲಿ ಒಂದು ವಿಧದ ಜ್ಞಾನೋದಯ ಉಂಟಾಗುತ್ತದೆ. ಭರತ ಎಷ್ಟೇ ಆಗ್ಲಿ ತನ್ನ ಹಿರಿಸೋದರ, ಮೇಲಾಗಿ ಅವನು ತೀರ್ಥರೂಪ ಸಮಾನ, ನಾನು ಅವನಿಗೆ ತಮ್ಮ ಮಗ ಇದ್ದ ಹಾಗೆ, ನಾನ್ಯಾಕೆ ಅವನ ಮೇಲೆ ಈ ರೀತಿ ಯುದ್ಧ ಮಾಡಬೇಕು? ಎಷ್ಟೇ ಆಗಲಿ ಅವನು ರಾಜ, ಇತರರ ಮಾತಿಗೆ ಮರುಳಾಗಿ ರಾಜ ಎಂಬ ಆ ಮದದಲ್ಲಿ ಅವನು ಕುರುಡನಾಗಿದ್ದಾನೆ. ಹೀಗಾಗಿ ನಾನು ಅವನಿಗೆ ಅವಮಾನಿಸುವುದು ಸರಿಯಲ್ಲ. ಹೀಗಾಗಿ ಬಾಹುಬಲಿಯು ಮೇಲೆತ್ತಿದ್ದ ಭರತನನ್ನ ನಿಧಾನವಾಗಿ ಗೌರವದಿಂದ ಕೆಳಗಿಳಿಸುತ್ತಾನೆ. ಎರಡೂ ಪಕ್ಷದ ಎದುರು ತನ್ನ ಚಕ್ರವರ್ತಿತನಕ್ಕೆ ಸೋಲನ್ನ ಒಪ್ಪಿಕೊಳ್ಳಲಾರದೆ ಭರತ ಬಾಹುಬಲಿಯ ಮೇಲೆ ಚಕ್ರರತ್ನ ಪ್ರಯೋಗಿಸುತ್ತಾನೆ. ಭರತನು ಚಕ್ರವನ್ನ ಬೀಸಿದಾಗ ಭೂಮಂಡಲದ ಸಾವಿರಾರು ರಾಜರ ತಲೆ ಕತ್ತರಿಸಿದ್ದ ಆ ಚಕ್ರರತ್ನವು ಬಾಹುಬಲಿಯ ಬಳಿ ಹೋಗಿ ಅವನಿಗೆ ಪ್ರದಕ್ಷಿಣೆ ಹಾಕಿ ಬಲಭುಜದ ಬದಿಯಲ್ಲಿ ಸುಮ್ಮನೆ ನಿಂತು ಬಿಡುತ್ತದೆ. ವಿವೇಕ ಕೈಕೊಟ್ಟಾಗ ಅಧಿಕಾರವು ಪ್ರಯೋಜನಕ್ಕೆ ಬಾರದು ಎಂಬಂತೆ ಭರತ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾನೆ. ಕೆಳಗೆ ನಿಂತ ಭರತನು ಸೋಲಿನ ಅವಮಾನದಲ್ಲಿ ನಿಂತಿದ್ದ ಅವನು ತಲೆ ತಗ್ಗಿಸಿ ನಿಂತಿದ್ದನ್ನ ನೋಡಿದ ಬಾಹುಬಲಿ ತುಂಬಾ ಬೇಸರಗೊಂಡ. ತಕ್ಷಣವೇ ಅಣ್ಣನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ, ಹೇ ಅಣ್ಣ, ನಿನ್ನ ಮೇಲೆ ಕೈ ಎತ್ತಿದ್ದಕ್ಕೆ ಕ್ಷಮೆ ಇರಲಿ. ನೀನು ದೊಡ್ಡವನು, ನನಗೆ ತಂದೆ ಸಮಾನ, ನಾನು ನಿನಗೆ ಪುತ್ರ ಸಮಾನ. ನಿನಗೆ ಈ ರೀತಿ ಅಗೌರವ ತೋರಿದ್ದಕ್ಕೆ, ಅವಮಾನ ಮಾಡಿದ್ದಕ್ಕಾಗಿ ನನ್ನನ್ನ ಮನ್ನಿಸು. ರಾಜರಾಗಿದ್ದ ನಮ್ಮ ತಂದೆ ಅವತ್ತು ಏನನ್ನ ಸಹ ಕೊಂಡು ಹೋಗದೆ ಎಲ್ಲವನ್ನ ನಮಗೆ ಉಳಿಸಿ ಉಟ್ಟ ಬಟ್ಟೆಯಲ್ಲೇ ಮನೆ ಬಿಟ್ಟು ಹೋದ್ರು. ಅವರ ಮಕ್ಕಳಾದ ನಾವು ಸಹ ಅವರ ಆದರ್ಶವನ್ನೇ ಪಾಲಿಸುತ್ತೇವೆ. ನೀನೇನೋ ಚಕ್ರದ ಪ್ರಭಾವದಿಂದ ಭೂಮಂಡಲಕ್ಕೆ ಒಡೆಯನಾಗಿದ್ದೀಯ. ನಿನಗೆ ನಿಜವಾಗಿ ಒಳ್ಳೆಯದಾಗ್ಲಿ. ಈ ರಾಜ್ಯಲಕ್ಷ್ಮಿಯು ಖಂಡಿತ ಯಾರಿಗೂ ಶಾಶ್ವತಳಲ್ಲ. ದುಂಬಿಗಳು ಯಾವ ರೀತಿ ಒಂದು ಹೂವಿಂದ ಮತ್ತೊಂದು ಹೂವಿಗೆ ಕ್ಷಣ ಮಾತ್ರದಲ್ಲಿ ಹಾರುತ್ತವೆಯೋ ಆ ರೀತಿ ಈ ರಾಜ್ಯ, ಅಂತಸ್ತು, ಅಧಿಕಾರ, ಹಣ, ಹೆಸರು ಇವ್ಯಾವೂ ಸಹ ಯಾರ ಹತ್ತಿರವೂ ಶಾಶ್ವತವಾಗಿ ಇರೋದಿಲ್ಲ. ಇವತ್ತು ನಿನ್ನ ಬಳಿ ಇದ್ರೆ ನಾಳೆ ಬೇರೊಬ್ಬರ ಬಳಿ, ನಾಡಿದ್ದು ಬೇರೊಬ್ಬರ ಬಳಿ, ಈ ರೀತಿ ಒಂದು ಕಡೆ ನಿಲ್ಲದ ಐಶ್ವರ್ಯಕ್ಕೋಸ್ಕರ ನೀನು ಸಂಬಂಧಗಳನ್ನೇ ದೂರ ಮಾಡಿಕೊಂಡೆ. ಕೊನೆಯ ಪಕ್ಷ ಈ ರಾಜ್ಯಲಕ್ಷ್ಮಿಯು ನಿನ್ನ ಹತ್ತಿರವಾದರೂ ಶಾಶ್ವತವಾಗಿ ನೆಲೆಸಲಿ ಎಂದು ನಾನು ಆಶಿಸುತ್ತೇನೆ. ನಾನು ನಿನ್ನನ್ನು ಸೋಲಿಸಿದ್ದಕ್ಕೆ ಅವಮಾನ ಪಡ್ಕೋಬೇಡ, ತಲೆ ತಗ್ಗಿಸಬೇಡ. ನೀನು ಸಮರ್ಥಶಾಲಿ. ಈ ರಾಜ್ಯ, ಆಸ್ತಿ, ಅಂತಸ್ತು ಇವೆಲ್ಲವೂ ಕೊನೆವರೆಗೂ ಪಾಲಿಸು. ಇದನ್ನೇ ನಾನು ನಿನಗೆ ತಿಳಿ ಹೇಳಿ ಹೋಗಲು ಬಂದಿದ್ದು. ಆದರೆ ನನ್ನ ಬುದ್ಧಿಗೇನಾಯ್ತು ಗೊತ್ತಿಲ್ಲ. ನಾನು ನಿನ್ನ ಸರಿಸಮಕ್ಕೆ ಕಾದಾಟಕ್ಕೆ ನಿಂತೆ. ನಾನು ತಪ್ಪು ಮಾಡಿದೆ, ನನ್ನನ್ನು ಮತ್ತೊಮ್ಮೆ ಕ್ಷಮಿಸು. ಇಗೋ ಇಲ್ಲಿ ನೋಡು, ನನಗೆ ಈ ಸಾಮ್ರಾಜ್ಯ, ಆಸ್ತಿ ಪಾಸ್ತಿ, ಐಶ್ವರ್ಯ, ಅಂತಸ್ತು, ಅಧಿಕಾರ, ಜನ, ಈ ರಾಜ್ಯ ಇದ್ಯಾವುದು ಸಹ ಬೇಡ. ಇದೆಲ್ಲ ನೀನೇ ಇಟ್ಕೋ. ಇಲ್ಲಿ ನಂದು ಅಂತ ಯಾವುದೂ ಇಲ್ಲ, ಏನೂ ಇಲ್ಲ. ನನ್ನ ಮೇಲಿರುವ ಈ ಬಟ್ಟೆಯೂ ಸಹ ನನ್ನದಲ್ಲ, ಇದು ಸಹ ಶಾಶ್ವತ ಅಲ್ಲ. ಇಲ್ಲಿ ಯಾವುದು ಶಾಶ್ವತ ಅಲ್ಲವೋ ಅದರ ಮೇಲೆ ನಮಗೆ ಮಮಕಾರ ಸಲ್ಲದು. ನಮ್ಮ ತಂದೆ ಇದನ್ನೇ ನಮಗೆ ಹೇಳಿ ಹೊರಟಿದ್ದು. ನನ್ನ ಸೋದರರೆಲ್ಲ ಅದನ್ನೇ ನಂಬಿ ಇಲ್ಲಿಂದ ಹೋಗಿದ್ದಾರೆ. ನಾನು ಸಹ ಅವರದೇ ಹಾದಿ ಹಿಡಿಯುತ್ತೇನೆ. ನಿನಗೆ ಒಳ್ಳೆಯದಾಗ್ಲಿ ಅಣ್ಣ, ನಾನಿನ್ನು ಬರುತ್ತೇನೆ, ನಮಸ್ಕಾರ. ಈ ರೀತಿ ಅಣ್ಣ ಭರತನಿಗೆ ಭಾವುಕನಾಗಿ ಹೇಳಿದ ಬಾಹುಬಲಿಯು ಅವನ ಮುಂದೆಯೇ ತನ್ನ ಬಟ್ಟೆ ಎಲ್ಲವನ್ನ ಕಳಚಿ ದಿಗಂಬರನಾಗಿ ಅಲ್ಲಿಂದ ಹೊರಡ್ತಾನೆ. ಬಟ್ಟೆ ಮಾತ್ರವಲ್ಲ, ಮೈಮೇಲಿನ ಚರ್ಮ, ಮಾಂಸ, ಈ ಜೀವ ಇದು ಯಾವುದೂ ಸಹ ಶಾಶ್ವತವಲ್ಲ, ಸ್ಥಿರವೂ ಅಲ್ಲ ಎಂಬ ತತ್ವವು ಅವನಿಗೆ ಅರ್ಥವಾಗಿತ್ತು. ಅವನು ಅಲ್ಲೊಂದು ಕಡೆ ಹೋಗಿ ನಿಂತು ಧ್ಯಾನ ಶುರು ಮಾಡ್ತಾನೆ. ಅಂದ್ರೆ ತಪಸ್ಸನ್ನ ಆಚರಿಸಲು ನಿಶ್ಚಯನಾಗಿ ನಿಲ್ಲುತ್ತಾನೆ. ಭರತ ಬಾಹುಬಲಿಯರ ನಡುವೆ ನಡೆದ ಈ ಕತೆ ಎಲ್ಲಾ ಕಡೆಯೂ ಸಹ ಉಲ್ಲೇಖಿಸಲ್ಪಟ್ಟಿದೆ. ಅವತ್ತು ಬಾಹುಬಲಿ ತಾಳಿದ ಆ ಒಂದು ಮನೋಸ್ಥಿತಿಯನ್ನ ನಾವಿವತ್ತು ಊಹೆ ಮಾಡಿಕೊಳ್ಳುವುದು ಸಹ ಅಸಾಧ್ಯ. ಅವನು ಹೇಳಿದ್ದೆಲ್ಲ ನಿಜ. ಇಲ್ಲಿ ಯಾವುದು ಶಾಶ್ವತ ಅಲ್ಲ, ಸ್ಥಿರ ಅಲ್ಲ. ತೋರಿಕೆಗಾಗಿ ನಾವು ತೊಡುವ ವಸ್ತ್ರ ಕೇವಲ ನಮ್ಮ ಮಾನ ಮುಚ್ಚುವ ವಸ್ತು ಮಾತ್ರ, ಅದೂ ಸಹ ಶಾಶ್ವತವಲ್ಲ. ಮನುಷ್ಯ ಸಾಯುವಾಗ ಅಥವಾ ಅವನು ಸತ್ತಾಗ ಅವನ ಮೈಮೇಲಿನ ಬಟ್ಟೆಯನ್ನ ಸಹ ಕಳಚಿ ಹೂಳಲಾಗುತ್ತದೆ. ದೇಹವೂ ಸಹ ತಾತ್ಕಾಲಿಕ, ಅದು ಸಹ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ. ನಾವು ಪಡೆಯುವ ಆತ್ಮಜ್ಞಾನ ಮಾತ್ರ ಶಾಶ್ವತ. ಈ ಒಂದು ಸತ್ಯವನ್ನ ಅವತ್ತು ಬಾಹುಬಲಿ ಭರತನ ಜೊತೆಗಿನ ಕಾದಾಟದಿಂದಾಗಿ ಕಂಡುಕೊಂಡ. ಈ ಲೋಕ ಸತ್ಯವು ಇವತ್ತಿಗೂ ಸಹ ಪ್ರಸ್ತುತ. ತುಂಬಾ ಜನರಿಗೆ ಇದು ಇನ್ನೂ ಸಹ ಮನದಟ್ಟಾಗಬೇಕಿದೆ. ಭರತ ಬಾಹುಬಲಿಯರ ಕಥೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.